ಶುಭ ಮುಂಜಾನೆ ಮಕ್ಕಳೇ. ನಾವು ಹಿಂದಿನ ತರಗತಿಗಳಲ್ಲಿ ಸ್ವರಗಳು, ವ್ಯಂಜನಗಳು, ಅವುಗಳನ್ನು ಹೇಗೆ ಬರೆಯುವುದು ಇವೆಲ್ಲವನ್ನ ಕಲ್ತಿದ್ದೀವಿ. ಅದೇ ರೀತಿಯಾಗಿ ಸ್ವರಗಳ ಪ್ರಕಾರಗಳು ಅಂದರೆ ಹ್ರಸ್ವಸ್ವರ, ದೀರ್ಘಸ್ವರ, ಯುತಸ್ವರ, ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಇವುಗಳನ್ನು ಕಲ್ತಿದ್ದೀವಿ. ಇವತ್ತಿನ ದಿವಸ ನಾವು ಗುಣಿತಾಕ್ಷರಗಳನ್ನು ಕಲಿಯೋಣ. ಗುಣಿತಾಕ್ಷರ ಅಂದರೆ ವ್ಯಂಜನ ಮತ್ತು ಸ್ವರ ಇವೆರಡೂ ಸೇರಿ ಆಗುವಂತಹ ಅಕ್ಷರವನ್ನು ಗುಣಿತಾಕ್ಷರ ಅಂತ ಕರಿತೀವಿ. ಅದಕ್ಕಿಂತ ಮುಖ್ಯವಾಗಿ ಆ ಗುಣಿತಾಕ್ಷರಗಳನ್ನು ಬರೆಯಬೇಕಾದ್ರೆ ಸ್ವರಗಳು ಸೇರಬೇಕು. ಆ ಸ್ವರಗಳು ಚಿಹ್ನೆಗಳಿವೆ. ಆ ಸ್ವರಗಳ ಚಿಹ್ನೆಗಳನ್ನು ನಾವು ಮೊದಲು ತಿಳ್ಕೊಂಡು ನಂತರದ ದಿನಗಳಲ್ಲಿ ಅಥವಾ ಮುಂದಿನ ತರಗತಿಗಳಲ್ಲಿ ನಾವು ಆ ಗುಣಿತಾಕ್ಷರಗಳನ್ನು ಕಲಿಯೋಣ. ಇವತ್ತು ಆ ಸ್ವರದ ಚಿಹ್ನೆಗಳು ಯಾವುವು, ಅವು ಹೇಗಿರುತ್ತವೆ ಅನ್ನೋದನ್ನು ಕಲಿತ ಮೇಲೆ ನಮಗೆ ಗುಣಿತಾಕ್ಷರಗಳಲ್ಲಿ ಇರುವಂತಹ ಸ್ವರಗಳನ್ನು ಗುರುತಿಸಲು ಬಹಳಷ್ಟು ಅನುಕೂಲ ಆಗ್ತದೆ. ಹಾಗಾಗಿ ನಾನು ಇವತ್ತು ಇಲ್ಲಿ ಆ ಸ್ವರದ ಚಿಹ್ನೆಗಳನ್ನು ಮತ್ತು ಅವುಗಳ ಹೆಸರುಗಳನ್ನು ತಿಳಿಯೋಣ ಬನ್ನಿ. ಇಲ್ಲಿ ಸ್ವರ ಅ, ಆ, ಇ, ಈ, ಉ, ಊ, ರು, ಹಾಗೆ ಎ, ಎ, I, O, O, ಔ ಹೀಗಿವೆ. ಇಲ್ಲಿ ಚಿಹ್ನೆಗಳನ್ನ ಬರೆಯಬೇಕು. ನಾನು ಬರೀತೀನಿ, ಅವುಗಳ ಹೆಸರುಗಳಿವೆ ನೋಡೋಣ ಒಂದೊಂದಾಗಿ. ಅ ಇದರ ಚಿಹ್ನೆ ಹೀಗಿರುತ್ತೆ. ಹೇಗೆ? ಇಲ್ಲಿಂದ ಹೀಗೆ. ಎರಡನೇದು ಆ, ಆ, ಆ. ಮೂರನೇದು ಇ, ಮತ್ತೊಂದು ಈ ದೀರ್ಘ, ಉ, ಇದು ಉ, ಊದೆ ಎಳೆದಿರುವಂತಹ ಭಾಗ ಉ, ರು. ಹಾಗೆ ಇಲ್ಲಿ ಎ, ಎ ದೀರ್ಘ, I, I, O, ಇದು ದೀರ್ಘವಾದಂಥ ಕೊಂಬು ಓ, ಮತ್ತೆ ಅದೇ ರೀತಿ ಬರೆದು ದೀರ್ಘವನ್ನು ಬರೀಬೇಕು.
ಕೊನೆಯದು ಔ. ಹೀಗೆ ನಾವು ಸ್ವರಗಳ ಚಿಹ್ನೆಗಳನ್ನು ಕರಿತೀವಿ. ಒಂದನೇದು ಅ, ಅದರ ಚಿಹ್ನೆ ಇದು. ಅದನ್ನ ಕರೆಯೋದು ತಲೆಕಟ್ಟು ಅಂತ ಕರಿತೀವಿ. ಈ ಚಿಹ್ನೆಯನ್ನ ತಲೆಕಟ್ಟು. ಅದಕ್ಕಿರುವಂತಹ ಉದಾಹರಣೆಗಳು ಕ, ದ, ಲ, ಶ. ಕ, ದ, ಲ, ಶ. ಎರಡನೇದು ಆ, ಅದರ ಚಿಹ್ನೆ ಹೇಗಿದೆ. ಇದಕ್ಕೆ ಇಳಿ ಅಂತ ಕರೀತಾರ ಅಥವಾ ದೀರ್ಘ ಅಂತಲೂ ಕರೀತಾರ. ಹಾಗಾಗಿ ಇಲ್ಲಿ ನೋಡ್ರಿ, ಕ, ದ, ಲ, ಶ. ಮೂರನೇದು ಇ, ಇದು ಹೀಗಿದೆ. ಗುಡಸು ಅಂತ ಕರೀತಾರೆ. ಹೆಸರು ಗುಡಸು. ಅಕ್ಷರದ ಮೇಲಿನ ಭಾಗ ಎಲ್ಲವೂ ನಾವು ವರ್ತುಲಾಕಾರದಲ್ಲಿ ಗುಂಡು ಕಟ್ಟಿರ್ತೀವಿ. ಕಿ, the, ಲಿ, ಶಿ. ನಾಲ್ಕನೇದು ದೊಡ್ಡ ಇ. ಇದು ಕೂಡ ಹಾಗೆ ಇದೆ, ಆದರೆ ಒಂದು ದೀರ್ಘ ಇದೆ. ಇಲ್ಲಿ ಗುಡಸಿನ ದೀರ್ಘ ಅಂತ ಕರಿತೀವಿ. ಕಿ ದೀರ್ಘ ಇದೆ, ಮೇಲೂ ಕೂಡ ನಾವು ತಲೆ ಸುತ್ತಿದ್ದೀವಿ, ಕಟ್ಟಿದ್ದೀವಿ, ದೀರ್ಘ ಇದೆ. ಕಿ, the, ಲಿ, ಸಿ. ಇನ್ನ ಉ, ಇದನ್ನ ಕೊಂಬು ಅಂತ ಕರಿತೀವಿ. ಏನು? ಕೊಂಬು ಅಂತ ಕರಿತೀವಿ. ಅದು ಎಲ್ಲ ಅಕ್ಷರದ ಮುಂದೆ ಬರುತ್ತೆ. ಕು, ದು, ಲು, ಶು. ಇನ್ನ ದೊಡ್ಡ ಉ, ಕೊಂಬಿನ ದೀರ್ಘ ಅಂತ ಕರಿತೀವಿ. ಇದು ನಾವು ಮುಂದೆ ಎಳೆದಿರ್ತೀವಿ. ಕೊಂಬಿನ ದೀರ್ಘ ಕು, ದು, ಲು, ಶು. ಅದೇ ರೀತಿಯಾಗಿ ಸುಳಿ ಅಥವಾ ಒಟ್ರ ಸುಳಿ ಅಂತ ಕರೀತೀವಿ. ಸುಳಿ ಅಥವಾ ಒಟ್ರ ಸುಳಿ, ಆ ಚಿಹ್ನೆ ಹೀಗೆ. ಈ ಕೆಳಗೆ ಅಕ್ಷರದ ಕೆಳಗಡೆ ಬರಿತೀವಿ, ಯಾವಾಗ ಗಮನಿಸಬೇಕು, ಇದು ಮೇಲೆ ಇರಬೇಕು. ಇಷ್ಟು ಈಕ್ವಲ್ ಇರೋದಿಲ್ಲ, ಸರಿಯಾಗಿ ಎರಡು ಸಮ ಇದ್ರೆ ಲ ಆಗುತ್ತೆ. ಇಲ್ಲಿ ಸ್ವಲ್ಪ ಮೇಲೆ ಇರಬೇಕು. ಕ್ರೋ, ದ್ರ, ರೋ, ಶ್ರ. ಅದೇ ರೀತಿಯಾಗಿ ಏ ಚಿಹ್ನೆ ಮೇಲೆ, ಏತ್ವ ಇದು ಮೇಲೆ ಇರುತ್ತೆ, ಅಕ್ಷರಗಳ ಮೇಲೆ ಇದೆ. ಹಾಗೆ ಏತ್ವ, ಕೆ, ದೆ, ಲೇ, ಶೆ. ಇನ್ನ ದೊಡ್ಡ ಎ ಇಲ್ಲಿ ಎಳೆದಿರುವಂಥದ್ದು, ಇದು ಕೂಡ ಇದೆ, ಮೇಲೆ ತಲೆ ಕಟ್ಟಿದೆ, ಅಲ್ಲಿ ದೀರ್ಘನೂ ಇದೆ. ಏತ್ವದ ದೀರ್ಘ ಕೆ, ದೆ, ಲೇ, ಶೆ. ಇನ್ನ ಐತ್ವ ಅಂತ ಕರಿತೀವಿ. ಕನ್ನಡ ಅಂಕಿಯಾದಂತ ಎಂಟನ್ನ ಈ ಕೆಳಗಡೆ ಬರ್ತೀವಿ.
ಮೇಲ್ಗಡೆ ಮತ್ತೆ ಕೊಂಬನ್ನ ಕಟ್ಟೋದು, ತಲೆ ಕಟ್ಟನ್ನು ಮಾಡೋದು, ಆಮೇಲೆ ಎಂಟು ಬರೆಯೋದು. ಐತ್ವ. ಕೈ ದೈ ಲೈ ಶೈ, ಕೈ ದೈ ಲೈ ಶೈ. ಓ ಓ ಓತ್ವ ಅಂತ ಕರಿತೀವಿ. ಏನಂತ? ಓತ್ವ ಅಂತ ಕರಿತೀವಿ. ಮೇಲೆ ತಲೆಕಟ್ಟಿದೆ ಮತ್ತು ಕೊಂಬನ್ನು ದೀರ್ಘ ಮಾಡಲಾಗಿದೆ. ಕೋ ದೋ ಲೋ ಶೋ. ದೊಡ್ಡ ಓ, ಇಲ್ಲಿ ಕೂಡ ತಲೆಯನ್ನು ಕಟ್ಟಿದೆ, ಕೊಂಬು ದೀರ್ಘವಾಗಿದೆ, ಅದರ ಮುಂದೆ ಮತ್ತೊಂದು ದೀರ್ಘವನ್ನು ಹಾಕಿದೆ. ಅದಕ್ಕೇನೆ ಓತ್ವದ ದೀರ್ಘ ಅಂತ ಕರಿತೀವಿ. ಕೋ ದೀರ್ಘ ಇದೆ, ಕೋ ದೋ ಲೋ ಶೋ. ಕೊನೆಯ ಅಕ್ಷರ ಔ, ಇದನ್ನು ಔತ್ವ ಅಂತ ಕರಿತೀವಿ. ಗಮನಿಸಿ, ಒಂದೇ ಸಾರಿ ಬರೀಬೇಕು. ಒಂದೇ ಸಾರಿ, ಎರಡು ಸಾರಿ ಮಾಡಿದ್ರೆ ತಪ್ಪು, ಒಂದೇ ಸಾರಿ ಬರುತ್ತೆ. ಇದು ಔ, ಔತ್ವ. ನೋಡಿದ್ರಲ್ಲ ಮಕ್ಕಳೇ, ಇವತ್ತು ನಾವು ಸ್ವರಗಳು ಮತ್ತು ಅವುಗಳ ಚಿಹ್ನೆಗಳನ್ನ ನೋಡಿದ್ದೀವಿ. ಇಲ್ಲೆಲ್ಲವೂ ಸ್ವರ ಚಿಹ್ನೆಗಳು ಹಾಗೂ ಅವುಗಳ ಹೆಸರುಗಳು, ಅವಕ್ಕಿರುವಂತಹ ಉದಾಹರಣೆಗಳು, ಇವನ್ನೆಲ್ಲ ಸರಿಯಾಗಿ ಗಮನಿಸಿ. ನಾಳೆ ನಾನು ಆ ಗುಣಿತಾಕ್ಷರಗಳು ಮತ್ತೆ ಯಾವ್ಯಾವ ರೀತಿಯಲ್ಲಿವೆ, ಯಾವ ವ್ಯಂಜನಕ್ಕೆ ಯಾವ ಸ್ವರವನ್ನು ಕೂಡಿಸಿದಾಗ ಅವು ಹೇಗೆ ರಚನೆಯಾಗ್ತವೆ ಅನ್ನೋದನ್ನು ಕಲಿಯೋಣ. ಧನ್ಯವಾದಗಳು.